ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಾನಿವತ್ತು ನಿಮಗೆ ಮಾಸ ಭವಿಷ್ಯ ಅಂದರೆ ಒಂದು ತಿಂಗಳ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ವೃಶ್ಚಿಕ ರಾಶಿಯ ಭವಿಷ್ಯವಾಣಿ ಆಗಸ್ಟ್ 2019. ಆಗಸ್ಟ್ ಮಾಸದಲ್ಲಿ ಗ್ರಹಗಳ ಸಂಚಾರದಿಂದ ನಕ್ಷತ್ರದ ಆಧಾರದ ಮೇಲೆ ನಿಮ್ಮ ಮೇಲೆ ಏನೇನು ಶುಭ ಫಲ ಮತ್ತು ಅಶುಭ ಫಲಗಳು ಸಿಗುತ್ತೆ ಅನ್ನೋದು ವೃಶ್ಚಿಕ ರಾಶಿ ಜಾತಕದವರಿಗೆ. ವೃಶ್ಚಿಕ ರಾಶಿಯಲ್ಲಿ ಯಾರ್ಯಾರು ಜನಿಸಿದಿರಿ ಅವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. 2/8/2019ರಂದು ಶ್ರಾವಣ ಮಾಸ ಆರಂಭ, ಅಂದರೆ ಆಷಾಢ ಮಾಸ ಮುಗೀತು, ಶ್ರಾವಣ ಮಾಸ ಸ್ಟಾರ್ಟ್ ಆಗುತ್ತೆ. ಎಲ್ಲ ಜನಗಳಿಗೆ ಯೋಚನೆ ಇರುತ್ತೆ ನಿಮಗೆ ಯಾವಾಗ ಶ್ರಾವಣ ಸ್ಟಾರ್ಟ್ ಆಗುತ್ತೆ, ಯಾಕೆಂದರೆ ಆಷಾಢದಲ್ಲಿ ಅನೇಕ ಶುಭ ಕಾರ್ಯಗಳನ್ನ ಮಾಡೋಕ್ಕಾಗಿರಲ್ಲ. ಶ್ರಾವಣ ಮಾಸ ಬಂದಿದ ತಕ್ಷಣ ನಾವೇನು ಮಾಡ್ತೀವಿ, ಭಾಳ ಭಕ್ತಿ ಮಾಡ್ತೀವಿ. ಶ್ರಾವಣ ಸೋಮವಾರ ಬಹಳ ವಿಶಿಷ್ಟವಾಗಿ ಪೂಜೆಗಳು, ಈಶ್ವರನ ಪೂಜೆಗಳು ಮಾಡ್ತೀವಿ. ಶ್ರಾವಣ ಶನಿವಾರ ಬಂತು ಅಂದರೆ ಶನಿದೇವರು, ಆಂಜನೇಯ ಸ್ವಾಮಿ ದೇವರನ್ನ ತುಂಬ ಪೂಜೆ ಮಾಡ್ತೀವಿ. ಆದರೆ ನಾವು ಶ್ರಾವಣ ಸೋಮವಾರ ಬಹಳ ವಿಶೇಷ. ಆ ಈಶ್ವರ ಸರ್ವಶಕ್ತಿವಂತ, ನಮ್ಮೆಲ್ಲರ ಪರಂಪಿತ ಪರಮಾತ್ಮ, ನಮ್ಮ ತಂದೆ. ನೀವು ಆ ಭಗವಂತನನ್ನು ನೀವು ಶ್ರಾವಣ ಸೋಮವಾರ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಅಂದರೆ ಕ್ಷೀರಾಭಿಷೇಕ ಅಥವಾ ಗಂಗಾಜಲಾಭಿಷೇಕವನ್ನು ಮಾಡಿ ಈ ಮಾಸ ಮಾಡಿದ್ರೆ ನಿಮಗೆ ಶಿವನ ಕೃಪಾ ಕಟಾಕ್ಷ ಅನ್ನೋದು ಪ್ರಾಪ್ತಿಯಾಗುತ್ತೆ. 4/8/2019 ಫ್ರೆಂಡ್ಶಿಪ್ ಡೇ ಇದೆ. ಓಲ್ಡ್ ಮ್ಯಾನ್ಗಳಿಗೆ ಇಷ್ಟ ಇರಲ್ಲ, ಯಂಗ್ ಕೆಲವ್ರಿಗೆ ವಯಸ್ಸಾದವ್ರಿಗೂ ಇಷ್ಟ ಇರುತ್ತೆ, ಆದ್ರೂ ಕೆಲವರಿಗೆ ಯಂಗ್ಸ್ಟರ್ಸ್ಗೆ ತುಂಬ ಇಷ್ಟ ಫ್ರೆಂಡ್ಶಿಪ್ ಡೇ. ಒಳ್ಳೆ ಸ್ನೇಹಿತರು ಸಿಗಬೇಕು ಅಂದರೆ ಪುಣ್ಯ ಮಾಡಬೇಕು. ಸ್ನೇಹದಿಂದ ಪ್ರೀತಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ 4/8/2019 ಫ್ರೆಂಡ್ಶಿಪ್ ಡೇ. 5/8/2019 ನಾಗಪಂಚಮಿ. ನಾಗಪಂಚಮಿ ಅಂದರೆ ಸರ್ಪ. ಯಾರ್ಯಾರಿಗೆ ಜಾತಕದಲ್ಲಿ ಸರ್ಪದೋಷಗಳಿದೆ ಅವರು ವಿಶೇಷವಾದ ಪೂಜೆ ಮಾಡಬೇಕು. ಸರ್ಪದೋಷಗಳಿದ್ದರೆ ಚರ್ಮ ರೋಗಗಳು, ಇಬ್ಬರೂ ಸಹ ಗಂಡ ಹೆಂಡತಿ ಇಬ್ಬರೂ ಸಹ ಒಳ್ಳೆ ಕೆಲಸದಲ್ಲಿರ್ತೀರಿ, ಆದರೆ ಮಕ್ಕಳೇ ಆಗಿರಲ್ಲ. ಇಲ್ಲ ಕೆಲವರಿಗೆ ವಯಸ್ಸಾಗ್ತಾ ಬಂದಿರುತ್ತೆ, ಇನ್ನು ಮದುವೆನೇ ಆಗಲ್ಲ. ಇದೆಲ್ಲದಕ್ಕೂ ಕಾರಣ ಸರ್ಪದೋಷಗಳಿರುತ್ತೆ. ನಿಮ್ಮ ಜಾತಕವನ್ನು ತೋರಿಸಿದಾಗ ನೀವು ವಿಶೇಷವಾದಂತಹ ಪೂಜೆಯನ್ನು ನೀವು ಮಾಡ್ಬೋದು.
23/8/2019 ಕೃಷ್ಣ ಜನ್ಮಾಷ್ಟಮಿ ಇದೆ. ಭಗವಂತ ನೋಡಿ ಯುಗ ಯುಗಗಳಲ್ಲೂ ಸಹ ಅವತರಣೆ. ಯಾವಾಗ ಅವತರಣೆ ಆಗ್ತಾನೆ ಭಗವಂತ? ಈ ಪ್ರಪಂಚ ಇಂಬ್ಯಾಲೆನ್ಸ್ ಆದಾಗ. ಅಂದರೆ ಮನುಷ್ಯನಲ್ಲಿ ಸೂರ್ಯ ಹುಟ್ಟೋ ಕಡೆನೇ ಹುಟ್ಟೋದು ಅಲ್ವಾ? ನಾವು ಭೂಮಿ ತಿರುಗೋದು ಒಂದೇ ಅದು ಒಂದೇ, ಎಲ್ಲ ಕರೆಕ್ಟಾಗಿದೆ ಪ್ರಕೃತಿ. ಆದರೆ ಮನುಷ್ಯನಲ್ಲಿ ಅಧರ್ಮ, ಅತ್ಯಾಚಾರ, ಅನ್ಯಾಯ, ಯಾವಾಗ ಮನುಷ್ಯ ಜಾಸ್ತಿ ಭ್ರಷ್ಟಾಚಾರಿ ಆಗ್ತಾನೋ ಆವಾಗ ಭಗವಂತನ ಅವತರಣೆ ಆಗುತ್ತೆ. ನಾವೆಲ್ಲ ಫಸ್ಟು ಶಿವರಾತ್ರಿ, ಶಿವ ಜಯಂತಿಯನ್ನು ಮಾಡ್ತೀವಿ, ಆಮೇಲೆ ಕೃಷ್ಣ ಜನ್ಮಾಷ್ಟಮಿ ಆಗುತ್ತೆ, ಕೃಷ್ಣನ ಜನ್ಮ, ಕೃಷ್ಣ ಜನ್ಮಾಷ್ಟಮಿ. ಅದಕ್ಕೆ ನಾನು ಈ ಸಲ ನೀವೆಲ್ಲೆಲ್ಲೋ ಇರ್ತೀರಿ, ಎಲ್ಲಿಂದನೋ ಫೋನ್ ಮಾಡ್ತೀರಿ, ನನಗೆ ಕನೆಕ್ಟ್ ಆಗದೇ ಇರ್ಬೋದು, ಹಳ್ಳಿಗಳ ಕಡೆ ಇರ್ಬೋದು ನೀವು. ಅದಕ್ಕೆ ನಾನೀಗ ನಿಮಗೆ ಒಂದು ಮಂತ್ರ, ಕೃಷ್ಣನ ಮಂತ್ರವನ್ನು ಹೇಳ್ಕೊಡ್ತೀನಿ. ಪ್ರತಿದಿನ ನೀವು 108 ಸಲ, ಎಷ್ಟು ಸಲ? 108 ಸಲ ಪ್ರತಿದಿನ ಈ ಮಂತ್ರವನ್ನು ನೀವು ಜಪ ಮಾಡಿದ್ರೆ ನೀವು ಭಗವಂತನ ಕೃಪಾ ಕಟಾಕ್ಷ ನಿಮಗೆ ಸಿಗುತ್ತೆ, ಪ್ರಾಪ್ತಿಯಾಗುತ್ತೆ. ಸರಿ, ಆಯಿತು. ಈಗ ಮಂತ್ರವನ್ನು ಹೇಳ್ಕೊಡ್ತೀನಿ, 3 ಸಲ ಹೇಳ್ತೀನಿ, ನೀವೆಲ್ಲ ಬರ್ಕೊಳ್ಳಿ. ಇದೇ ಥರ ಉಚ್ಚಾರಣೆಯನ್ನು ನೀವು ನಿಮ್ಮ ಮನೆಯಲ್ಲಿ ಮಾಡಿ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ಈ ರೀತಿಯಲ್ಲಿ ಮಂತ್ರವನ್ನು ನೀವು ಜಪ ಮಾಡಿ. 3/8/2019 ಬುಧಗ್ರಹ ರಾಶಿ ಪರಿವರ್ತನೆ, ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ. 8/8/2019 ಮಂಗಳ ಗ್ರಹ ರಾಶಿ ಪರಿವರ್ತನೆ, ಕಟಕ ರಾಶಿಯಿಂದ ಸಿಂಹರಾಶಿಗೆ. 16/8/2019 ಶುಕ್ರಗ್ರಹ ರಾಶಿ ಪರಿವರ್ತನೆ. 17/8/2019 ರವಿಗ್ರಹ ರಾಶಿ ಪರಿವರ್ತನೆ, ಕಟಕ ರಾಶಿಯಿಂದ ಸಿಂಹರಾಶಿಗೆ. 26/8/2019 ಬುಧಗ್ರಹ ಮತ್ತೊಂದು ಸಲ ರಾಶಿ ಪರಿವರ್ತನೆ, ಕಟಕ ರಾಶಿಯಿಂದ ಸಿಂಹರಾಶಿಗೆ. ಯಾರ್ಯಾರು ವೃಶ್ಚಿಕ ರಾಶಿಯ ಜನನ ಪಡೆದಿದ್ದೀರಿ, ಜಾತಕರಿದ್ದೀರಿ, ಅವರಿಗೆ ರಾಶ್ಯಾಧಿಪತಿ ಮಂಗಳ 8ನೇ ತಾರೀಕು ಆಗಸ್ಟ್ 2019ರಂದು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮಗೆ ಸರ್ಕಾರದಿಂದ ಲಾಭ. ನೋಡಿ ಎಷ್ಟು ಒಳ್ಳೆಯದಿದೆ. ಶುಭ ಮತ್ತು ಅಶುಭ ಎರಡೂ ಇರುತ್ತೆ, ಮಿಶ್ರ ಫಲ ಇದೆ ವೃಶ್ಚಿಕ ರಾಶಿಯವರಿಗೆ. ಸ್ವಲ್ಪ ಎಚ್ಚರಿಕೆಯಾದ ವಿಚಾರಗಳನ್ನು ಸಹ ಹೇಳ್ತೀನಿ. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನೋಟಿಫಿಕೇಷನ್ ಬೆಲ್ನ ಒತ್ತಬೇಕು. ನಾನು ಹಾಕುವಂಥ ವಿಡಿಯೋ ನಿಮಗೆ ಬೇಗ ಬಂದು ತಲುಪಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ದೇಶದ ಜನ ಅಂದರೆ ಏನು? ಪರೋಪಕಾರ.
ಅಲ್ವಾ? ಪರೋಪಕಾರ ಮಾಡೋದ್ರಲ್ಲಿ ನಾವು ಭಾಳ ನಿಸ್ಸೀಮರು. ನಾವೆಷ್ಟೆಷ್ಟು ಬೇರೆಯವ್ರಿಗೆ ಸಹಾಯ ಮಾಡ್ತಾ ಹೋಗ್ತೀವಿ ಅಷ್ಟು ನಮಗೆ ಭಗವಂತನ ಆಶೀರ್ವಾದ ಸಿಗುತ್ತೆ. ಅದಕ್ಕೆ ನೀವೆಲ್ಲರ ಕೆಳಗಡೆ ಶೇರ್ ಬಟನ್ ಇದೆ, ಅಲ್ಲೇನು ಮಾಡಬೇಕು, ನೀವು ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾದರೂ ಆಗಿರ್ಬೋದು, ಅಥವಾ ನೀವು ವಾಟ್ಸಪ್ ಗ್ರೂಪ್ಗಳಲ್ಲಿದ್ದರೆ ಈ ಜ್ಯೋತಿಷ್ಯ ಕಾರ್ಯಕ್ರಮ ಅವರು ತಿಳ್ಕೊಬೇಕಲ್ಲ, ಅವ್ರಿಗೆ ಪರೋಪಕಾರ ನೀವು ಮಾಡಬೇಕಲ್ಲ, ನಿಮ್ಮ ಕರ್ತವ್ಯ ಅದು. ನಿಮ್ಮ ಕರ್ತವ್ಯದಿಂದ ನೀವು ವಂಚನೆ ಮಾಡ್ಕೋಬಾರ್ದು. ಅದಕ್ಕೆ ನಿಮ್ಮ ಕೆಲಸ ಏನು, ಕೆಳಗಡೆ ಶೇರ್ ಇದೆ, ಈ ವಿಡಿಯೋ ನೀವೇನು ಮಾಡಬೇಕು, ನಿಮ್ಮ ಕರ್ತವ್ಯ ಅಷ್ಟೇ, ಶೇರ್ ಮಾಡಿಬಿಡೋದು. ಅವ್ರು ನೋಡೋದು ಬಿಡೋದು ಅವ್ರಿಗೆ ಸೇರಿದ್ದು. ಆದರೆ ವಿಚಾರಗಳನ್ನು ನೀವು, ಜ್ಞಾನದ ವಿಚಾರಗಳನ್ನು ಬೇರೆಯವ್ರಿಗೂ ಸಹ ನೀವು ಹಂಚಬೇಕು. ನೋಡಿ, ಮಂಗಳ ಗ್ರಹ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮಗೆ ಉದ್ಯೋಗದಿಂದ ಲಾಭ, ಒಂದು ಸರ್ಕಾರದಿಂದ ಲಾಭ, ಉದ್ಯೋಗದಿಂದ ಲಾಭ. ಯಾರ್ಯಾರು ಗೌರ್ಮೆಂಟ್ ಅಫಿಷಿಯಲ್ಸ್ ಇದ್ದೀರಿ, ರಾಜಕೀಯ ವ್ಯಕ್ತಿಗಳಿದ್ದೀರಿ, ಅವ್ರಿಗೆಲ್ಲ ಸರ್ಕಾರದಿಂದ ಲಾಭಗಳಾಗುತ್ತೆ. ಸರ್ಕಾರದಿಂದ ಗೌರವ. ಯಾರ್ಯಾರು ಮಿಲ್ಟ್ರಿ, ಪ್ಯಾರಾಮಿಲ್ಟ್ರಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರ್ತೀರಿ, ಅವ್ರಿಗೆಲ್ಲ ಏನು ಬರುತ್ತೆ? ಮೆಡಲ್ಸ್ ಅಲ್ವಾ? ಗೌರವ ಅಂದರೆ ಅವ್ರೇನು ಕೊಡ್ತಾರೆ ನಿಮಗೆ? ಸ್ಟಾರ್ಸ್. ಇಲ್ಲಿ most double star, triple star ಅಲ್ವಾ ಪೊಲೀಸ್ ಆಫೀಸರ್ಸ್ಗೆ ನೋಡಿ. ಅಥವಾ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಫೈರ್, ಬೆಂಕಿ, ಅಗ್ನಿ ಶಾಮಕ ದಳ, ಈ ಥರ ಮಿಲ್ಟ್ರಿನಲ್ಲಿ ಕೆಲಸ ಮಾಡ್ತಿರೋವಂಥವ್ರಿಗೆ ಇವರಿಗೆಲ್ಲ ಒಂದು ಗೌರವ ಸನ್ಮಾನಗಳಾಗುವಂಥದ್ದು. ಸಹವಾಸ ದೋಷದಿಂದ ಕೆಟ್ಟ ಪರಿಸ್ಥಿತಿ. ಅದಕ್ಕೆ ಫ್ರೆಂಡ್ಶಿಪ್ ಡೇ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದೆ ಅಂದರೆ, ಯಾವಾಗಲೂ ಸಹ ಸಹವಾಸದಿಂದ ಸನ್ಯಾಸಿನೂ ಕೆಟ್ಟನಂತೆ. ಹಾಗೆ ನೀವು ಫ್ರೆಂಡ್ಸ್ ಮಾಡ್ಕೋಬೇಕಾದ್ರೆ ಒಳ್ಳೆಯವ್ರನ್ನ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಡೇಂಜರ್. ಸಹವಾಸದಿಂದ ನೀವು ಕೆಡುವಂಥ ಪರಿಸ್ಥಿತಿ. ಈ ಮಾಸದಲ್ಲಿ ನೀವು ಶಾರೀರಿಕ ಶ್ರಮ ಜಾಸ್ತಿ ಪಡಬೇಕು. ಹೃದಯ ವ್ಯಾಧಿಗಳಿಂದ ಅಪಾಯ. ಹಾರ್ಟ್ ತುಂಬ, ನಿಮ್ಮ ಹಾರ್ಟ್ನ ತುಂಬ ಹುಷಾರಾಗಿ ಇಟ್ಕೊಳ್ಳಿ. ಏನಾದರೂ ನಿಮ್ಮ ಪರ್ಸು ಅವೆಲ್ಲ ಕಳೆದೋಗುವಂಥದ್ದು, ಮನೆಯೆಲ್ಲ ಕ್ಲೀನಾಗಿ ಭದ್ರವಾಗಿ ಬೀಗ ಹಾಕಿ, ಯಾಕೆಂದರೆ ಕಳ್ಳತನ ಆಗುವಂತಹ ಲಕ್ಷಣಗಳು ಹಳ್ಳಿಗಳಲ್ಲಿರುವಂಥವ್ರು ಅಷ್ಟೇ. ಆರೋಗ್ಯ ಕೆಡುವಂಥದ್ದು, ಯಾರ್ಯಾರು ಕೋರ್ಟ್ ಕೇಸ್ಗಳಲ್ಲಿದ್ದೀರಿ ಅವ್ರಿಗೆಲ್ಲ ಶಿಕ್ಷೆ, ಕಾನೂನು ಪಾಲನೆ ಮಾಡುವುದಿಲ್ಲ, ಮನಸ್ಸು ಬರೋಲ್ಲ, ಅಯ್ಯೋ ಯಾರು ಕಾನೂನೆಲ್ಲ ಮಾಡ್ತಾರೆ, ಫಾಲೋ ಮಾಡ್ತಾರೆ ಅನಿಸ್ಬಿಡುತ್ತೆ. ಆದರೆ ನಾವು ಕಾನೂನನ್ನು ನಾವು ಫಾಲೋ ಮಾಡಬೇಕು. ನಮ್ಮ ದೇಶದ ಕಾನೂನು ಸುವ್ಯವಸ್ಥೆ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಪಾಲನೆ ಮಾಡಬೇಕು. ಅದು ಮಾಡೋಕ್ಕೆ ಮನಸ್ಸು ಬರಲ್ಲ. ಅಧಿಕ ಧನವ್ಯಯ. ಈ ಮಾಸದಲ್ಲಿ ನೀವೇನು ಮಾಡಬೇಕು, ಫೈನಾನ್ಷಿಯಲ್ ಮ್ಯಾಟರ್ ಬಗ್ಗೆ ಅಟೆನ್ಷನ್ ಇಟ್ಕೋಬೇಕು. ಹೇಗಂದರೆ ಹಾಗೆ ದುಡ್ಡನ್ನು ಖರ್ಚು ಮಾಡಬಾರ್ದು.
ಇಲ್ಲಾಂದರೆ ಧನವ್ಯಯ ಆಗುತ್ತೆ. ಎಚ್ಚರ. ವಿದ್ಯಾರ್ಥಿಗಳು ಜ್ಞಾನ ಕಳೆದುಕೊಳ್ಳುವುದು, ಎಲ್ಲ ಮರ್ತೋದಂಗಿರುತ್ತೆ. ಎಷ್ಟೋ ನಾನೇ ಬುದ್ಧಿವಂತ ಅಂದ್ಕೊಂಡಿರ್ತೀರ, ಅಲ್ಲಿ ನೋಡಿದ್ರೆ ಟುಸ್, ಎಲ್ಲ ಜ್ಞಾನ ಎಲ್ಲ ಮರ್ತೋದಂಗೆ ಆಗಿರುತ್ತೆ. ವಿದ್ಯಾರ್ಥಿಗಳಿಗೂ ಅಷ್ಟು ಟೈಮು ಈ ಮಾಸ ಚೆನ್ನಾಗಿಲ್ಲ. ಹಣಕಾಸಿನ ಮುಗ್ಗಟ್ಟು, ಏನೋ ಫೈನಾನ್ಷಿಯಲ್ ತುಂಬ ಪ್ರಾಬ್ಲಮ್ಸ್, ದುಡ್ಡೇ ಬರ್ತಾ ಇಲ್ವಲ್ಲಪ್ಪ, ನಿಂತೋಗಿದೆ ಅನ್ನೋಥ ಲಕ್ಷಣಗಳು. ಹಿರಿಯರ ಜೊತೆ ವಾಗ್ವಾದಗಳಾಗುವಂಥ ಲಕ್ಷಣ. ದೊಡ್ಡ ದೊಡ್ಡವ್ರ ಜೊತೆಗೆ ನೀವು ಜಗಳ ಆಡಬೇಡಿ, ಅವ್ರ ಜೊತೆಗೆ ಮಾತಿಗೆ ಮಾತು ಮಾತಾಡಬೇಡಿ. ಅವ್ರು ಏನು ಹೇಳ್ತಾರೋ ಅದನ್ನು ಸೈಲೆಂಟಾಗಿ ಕೇಳಿ ಅಷ್ಟೇ. ಇಲ್ಲಾಂದ್ರೆ ಏನಾಗುತ್ತೆ, ಅವರೊಂದು ಹೇಳ್ತಾರೆ, ನೀವೊಂದು ಹೇಳ್ತೀರಿ, ನಿಮ್ಮ ತಾಯಿ ತಂದೆ ಒಂದು ಹೇಳ್ತಾರೆ, ನೀವೊಂದು, ಅಥವಾ ನಿಮ್ಮ ಅಜ್ಜಿ ತಾತ ಒಂದು ಹೇಳ್ತಾರೆ, ನೀವೊಂದು ಹೇಳ್ತಿರ್ತೀರಿ. ಹಿರಿಯರ ಜೊತೆ ವಾಗ್ವಾದಗಳಾಗುವಂತಹ ಲಕ್ಷಣ, ಎಚ್ಚರಿಕೆ. ಪತ್ನಿಗೆ ಅಪಾಯ, ಪತ್ನಿಯನ್ನು ಕಳೆದುಕೊಳ್ಳುವಂಥದ್ದು, ಪತ್ನಿಯಾಗಿರ್ಬೋದು ಪತಿ. ಸಂತಾನಕ್ಕೆ ಅಪಾಯ, ಮಕ್ಕಳಾಗೆ ಸ್ವಲ್ಪ ತೊಂದರೆ. ವಿಷಜಂತುಗಳ ಕಡಿತಕ್ಕೆ ಒಳಗಾಗುತ್ತೀರಿ ಆಗುವಂಥ ಲಕ್ಷಣಗಳು. ವಿಷಜಂತುಗಳು ಅಂದರೆ ಏನು? ನೀವೆಲ್ಲ ಹಳ್ಳಿಗಳಲ್ಲಿರುವಂಥವ್ರಿಗೆ ಹಾವು, ಇನ್ನು ಬೇರೆ ಕಚ್ಚುವಂತಹ ವಿಷಜಂತುಗಳು. ಹಳ್ಳಿಗಳಲ್ಲಿ ಕೆಲಸ ಎಲ್ಲದರಲ್ಲೇ ಹೋಗ್ಬಿಡ್ತೀರಾ, ಚಪ್ಪಲಿ ಹಾಕ್ಕೊಂಡಿರಲ್ಲ, ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ ಇರೋದಷ್ಟೆ. ವಿದೇಶ ಮತ್ತು ಪರಸ್ಥಳಕ್ಕೆ ಹೋಗುವ ಅವಕಾಶಗಳು ಸಿಗುತ್ತೆ. ವೀಸಾ ಎಲ್ಲ ಮಾಡ್ಸೋಕ್ಕೆ ಏನೋ ಅಪ್ಲೈ ಮಾಡಿದರೆ, ವಿದೇಶಕ್ಕೆ ಹೋಗಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ಪರಸ್ಥಳಗಳಿಗೆ ಹೋಗುವಂಥ ಅವಕಾಶಗಳು ಸಿಗುತ್ತೆ. ಈ ಮಾಸದಲ್ಲಿ ನಿಮಗೆ ದಾನ, ಡೊನೇಷನ್, ಧರ್ಮಗಳು ಮಾಡುವಂಥದ್ದು, ದೇವರ ಮೇಲೆ ವಿಶ್ವಾಸ ಹೆಚ್ಚಾಗುವಂಥದ್ದು ಅಲ್ವಾ. ಭಗವಂತ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಿದಾಗ ನಿಮಗೇನಾಗುತ್ತೆ? ದೇವರ ಮೇಲೆ ವಿಶ್ವಾಸ ಹೆಚ್ಚಾಗುತ್ತೆ. ಕೈಗೊಂಡಿರುವ ಕಾರ್ಯಗಳಲ್ಲಿ ಬಹಳ ಪ್ರಯತ್ನಗಳು ಹಾಕಬೇಕಾಗುತ್ತೆ. ಏನೋ ಸುಲಭವಾಗಿ ಆಗ್ಬಿಡುತ್ತೆ ಅಂತಿಲ್ಲ. ನೀವೇನು ಮಾಡಬೇಕು? ಪ್ರಯತ್ನದ ಮೇಲೆ ಪ್ರಯತ್ನ ಮಾಡ್ತಾ ಇರಬೇಕು. ಪ್ರಯತ್ನ ಮಾಡಿದಾಗಲೇ ಕೆಲಸ ಕಾರ್ಯಗಳು ಆಗೋದು ಈ ಮಾಸದಲ್ಲಿ. ಪಿತ್ತ ವ್ಯತ್ಯಾಸಗಳಾಗುವಂಥದ್ದು, ಚರ್ಮ ವ್ಯಾಧಿಗಳು ಬರುವಂತಹ ಲಕ್ಷಣಗಳು, ಎಚ್ಚರ. ಸ್ವಲ್ಪ ಈ ಮಾಸದಲ್ಲಿ ನಿಮಗೇನೋ ಒಂಥರ ಹಠಮಾರಿತನ, ನಾನು ಅಹಂ ಅಲ್ವಾ, ಈಗೋ ಇರಬಾರ್ದು. ಪಂಚವಿಕಾರಗಳಲ್ಲಿ ಅಹಂಕಾರನೂ ಒಂದು ಭಾಗ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಅಲ್ವಾ. ಹರಿಷಡ್ ವರ್ಗಗಳಲ್ಲಿ ಇದು ಅಹಂಕಾರ ಅನ್ನುವಂಥದ್ದು ಇರಬಾರ್ದು. ಅಹಂ ಜಾಸ್ತಿ ಆಗುವಂಥದ್ದು, ಏನೋ ಒಂಥರ ಸಿಡ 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 ಅಂತ ಕೋಪಿಷ್ಠರಾಗುವಂಥದ್ದು. ಕೋಪದಿಂದ ಏನಾಗುತ್ತೆ? ಕಷ್ಟ, ನಮಗೂ ನಾವೇ ಕುಯ್ಕೊಂಡಂಗಾಗುತ್ತೆ. ಕೆಟ್ಟ ಫಲಗಳು, ನಿರಾಸೆ, ಆಕಸ್ಮಿಕವಾಗಿ ಅಪಘಾತಗಳಾಗುವಂಥದ್ದು, ಸಡನ್ನಾಗಿ ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಗೊತ್ತೇ ಇರಲ್ಲ. ಎಚ್ಚರ. ಯಾರ ಡ್ರೈವರ್ಸ್ ಇದ್ದೀರಿ ಅವರಂತೂ ತುಂಬ ಎಚ್ಚರ. ಆಟೋ ಇರ್ಬೋದು, ಕಾರ್ ಡ್ರೈವರ್ಸ್ ಇರ್ಬೋದು, ಲಾರಿ ಡ್ರೈವರ್ಸ್ ಇರ್ಬೋದು, ನಿಮ್ಮದು ಸ್ವಂತ ವಾಹನಗಳನ್ನ ಚಾಲನೆ ಡ್ರೈವರ್ಸ್ ಇರ್ಬೋದು, ಚಾಲನೆ ಮಾಡುವಂಥವ್ರು ಅಟೆನ್ಷನ್ ಇಟ್ಕೊಂಡು ಓಡಿಸ್ಬೇಕು ನಿಮ್ಮ ವಾಹನಗಳೆಲ್ಲ. ಆಕಸ್ಮಿಕವಾಗಿ ಅಪಘಾತಗಳಾಗುವಂಥ ಲಕ್ಷಣಗಳಿರುತ್ತೆ.
ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಒತ್ತಿ, ಪರೋಪಕಾರ ಭಾವನೆಯಿಂದ ಕೆಳಗಡೆ ಇರುವಂಥ ವಿಡಿಯೋವನ್ನು ಎಲ್ಲರಿಗೂ ಸಹ ಶೇರ್ ಮಾಡಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.